ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ ಏಳು. ಮೈಸೂರಿನ ಜೆಪಿ ನಗರದ ಮುಖ್ಯ ರಸ್ತೆಯಲ್ಲಿನ ತ್ರಿಪುರ ಸುಂದರಿ ಕಲ್ಯಾಣ ಮಂಟಪದ ಪಕ್ಕದ ಮೈ ಬಿಲ್ಡ್ ಸಭಾಂಗಣದಲ್ಲಿ ಜನಸ್ಪಂದನ ಟ್ರಸ್ಟ್ ವತಿಯಿಂದ ಕರ್ನಾಟಕದ ಅಪರೂಪ ಜನನಾಯಕನಿಗೆ ಜನಪರತೆಯೇ ದ್ವೇಷವಾಯಿತೆ ಎಂಬ ವಿಷಯದ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗಾರಿ ಬಾರಿಸುವುದರೊಂದಿಗೆ ವಿಚಾರ ಸಂಕಿರಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಮಾಜಿ ಸಭಾಪತಿಗಳಾದ ಬಿಎಲ್ ಶಂಕರ್, ಕೆಪಿಸಿಸಿ ವಕ್ತಾರರಾದ ನಿಕೇತ್ ರಾಜ್ ಮೌರ್ಯ, ಕೆಆರ್ ಕ್ಷೇತ್ರದ ಮಾಜಿ ಶಾಸಕರಾದ ಎಂಕೆ ಸೋಮಶೇಖರ್, ಮೈಲಾಕ್ನ ಮಾಜಿ ಅಧ್ಯಕ್ಷರಾದ ಎಚ್ ಎ ವೆಂಕಟೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈಗ ಒಂದು ಪ್ರಜಾಪ್ರಭುತ್ವ, ಡೆಮೊಕ್ರೆಟಿಕಲಿ ಎಲೆಕ್ಟೆಡ್ ಗವರ್ನಮೆಂಟ್, ಅದು ಒಂದು ದೊಡ್ಡ ಬಹುಮತ ತಗೊಂಡು ನೂರ ಮೂವತ್ತಾರು ಸ್ಥಾನಗಳನ್ನ ಗೆದ್ದುಕೊಂಡು ಬಂದಿರುವಂತ ಪಕ್ಷ ನಾವು ಸರ್ಕಾರ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಜನರ ಬೆಂಬಲದಿಂದ ಬಂದಿರುವಂತ ಸರ್ಕಾರನ ಇವರು ಸುಮ್ಮನೆ ಯಾವುದೋ ಒಂದು ಹೋರಾಟ ಮಾಡಿ ಸುಳ್ಳು ಆರೋಪಗಳನ್ನ ಮಾಡಿ ಸರ್ಕಾರ ಕೆಡುತ್ತೀನಿ ಅಂತ ಹೇಳಿದೆಯಲ್ಲ, ಹೇಳೋದಿದೆಯಲ್ಲ, ಅದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂಥದ್ದು. ಅವರು ಪ್ರತಿಪಕ್ಷಗಳಾಗಿ ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡಬೇಕು ಹೊರತು ಒಂದು ಜನರಿಂದ ಆಯ್ಕೆ ಸರ್ಕಾರನ ಕೆಳಕ್ಕೆ ಬೀಳಿಸುವಂತ ಕೆಲಸ ಮಾಡಬಾರ್ದು. ನಮ್ಮನ್ನ ಆಯ್ಕೆ ಮಾಡೋದು ಜನರು, ನಮ್ಮನ್ನ ತೆಗಿಬೇಕಾಗಿರೋ ಕೂಡ ಅವ್ರು ಜನರೇ, ಬೇರೆ ಯಾರಿಗೂ ಕೂಡ ಅದನ್ನ ಮಾಡಕ್ ಸಾಧ್ಯ ಇಲ್ಲ.
ಸರ್, ಸಿದ್ದರಾಮಯ್ಯನವ್ರು ಟಾರ್ಗೆಟ್ ಆಗ್ತಿದಾರ ಅಂತ.
ಅವರು ಮೊದಲಿಂದಾನೂ ಹಾಗೆ. ಇವತ್ತು ಬಿಜೆಪಿ ಅವ್ರದ್ದು ಕೆಟ್ಟ ಸಂಸ್ಕೃತಿ ಏನು ಅಂತಂತಂದ್ರೆ, ಯಾವ್ಯಾವ ರಾಜ್ಯಗಳಲ್ಲಿ ಅವ್ರ ಪಕ್ಷ ಬಿಟ್ಟು ಬೇರೆ ಪಕ್ಷದವರು ಅಧಿಕಾರಕ್ಕೆ ಬಂದಿದ್ದಾರೆ, ಆ ಪಕ್ಷನ ಹೇಗಾದ್ರೂ ಮಾಡಿ ಕೆಡು, ಆ ಸರ್ಕಾರಗಳನ್ನ ಹೇಗಾದ್ರೂ ಮಾಡಿ ಕೆಡಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾರೆ. ಅದಕ್ಕೆ ಎಲ್ಲಾ ತರದಂತಹ ವಾಮಮಾರ್ಗಗಳನ್ನು ಕೂಡ ಉಪಯೋಗಿಸ್ತಿರ್ತಾರೆ. ಅದಕ್ಕೋಸ್ಕರ ಆ ಎಷ್ಟು ಡರ್ಟಿ ಟ್ರಿಕ್ಸ್ ಗಳನ್ನು ಉಪಯೋಗಿಸಬಹುದು ಅಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕೂಡ ಅದನ್ನೇ ಮಾಡ್ತಾರೆ, ಸುಳ್ಳು ಆರೋಪಗಳನ್ನ ಮಾಡಿ. ಆದ್ರೆ ಕರ್ನಾಟಕದಲ್ಲಿ ಅವ್ರು ಮಾಡುವಂತ ಕುತಂತ್ರ ನಡೆಯೋದಿಲ್ಲ.
ಸರ್, ಸಮಾವೇಶಕ್ಕೆ ಎಷ್ಟು ಲಕ್ಷ ಜನ ಸೇರ್ತಾರೆ?
ನಾವು ಹೆಚ್ಚು ಜನ ಸೇರಿಸಬೇಕು ಅಂತ ಎಲ್ಲರಿಗೂ ಹೇಳಿದೀವಿ. ನಮ್ಮೆಲ್ಲ ಎಂ ಎಲ್ ಎಗಳಿಗೂ ಕೂಡ, ನಮ್ಮ ಕಾರ್ಯಕರ್ತರುಗಳನ್ನ ಮತ್ತೆ ಯಾರು ನಮ್ಮ ಸರ್ಕಾರಕ್ಕೆ ವೋಟ್ ಹಾಕಿ ನಮ್ಗೆ ಬೆಂಬಲ ಕೊಟ್ಟಿರ್ತಾರೆ, ನಮ್ಮ ಪರವಾಗಿದ್ದಾರೆ, ಅವ್ರನ್ನೆಲ್ಲ ಕರ್ಕೊಂಡ್ ಬನ್ನಿ, ಎಷ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಜನ ಅಂತ ಹೇಳಿದ್ದಾರೆ. ಸೊ ನೋಡೋಣ. ಹಾಗಾಗಿ ಬಹಳ ತುಂಬಾ ಜನ ಸೇರುವಂತ ಒಂದು ನಿರೀಕ್ಷೆ ಇದೆ.
ಕೇಂದ್ರದಿಂದ ಯಾರು ಬರ್ತಾರೆ?
ಕೇಂದ್ರದಿಂದ ಯಾರು ಸದ್ಯಕ್ಕೆ ನಾಯಕರು ಬರ್ತಿಲ್ಲ ಅಂತ ಕೆಪಿಸಿಸಿ ಅವ್ರು ಹೇಳಿದ್ದಾರೆ.
ಈ ಮತ್ತೊಂದು ಮತ್ತೊಂದು ಸಿದ್ದರಾಮೋತ್ಸವ ಕಾರ್ಯಕ್ರಮ mysuru ಆಗುತ್ತಾ ದಾವಣಗೆರೆ ಬಳಿಕ?
ಸಿದ್ದರಾಮೋತ್ಸವ ಕಾರ್ಯಕ್ರಮ ಬಹಳ ದೊಡ್ಡದಾಗಿತ್ತು. ಅದಕ್ಕೆ ಸುಮಾರು ಹದ್ನ ಹನ್ನೆರಡರಿಂದ ಹದಿನೈದು ಲಕ್ಷ ಜನ ಸೇರಿದ್ರು. ಇತಿಹಾಸದಲ್ಲಿ ಯಾವತ್ತೂ ಕೂಡ ಅಂತ ಅಷ್ಟು ದೊಡ್ಡ ಕಾರ್ಯಕ್ರಮ ಕರ್ನಾಟಕದಲ್ಲಿ ನಡೆದಿರಲಿಲ್ಲ, ಅದೊಂದು ದಾಖಲೆ. ಬಟ್ ಈ ಬಾರಿ ಅಷ್ಟೊಂದು ದೊಡ್ಡ ಜಾಗದಲ್ಲಿ ಕೂಡ ನಾವು ಮಾಡ್ತಿಲ್ಲ, ಅದಕ್ಕಿಂತ ಸಣ್ಣ ಜಾಗದಲ್ಲಿ ಮಾಡ್ತಿರೋದು. ಆದ್ರೂ ಕೂಡ ಮೈಸೂರಿನ ಇತಿಹಾಸದಲ್ಲಿ ಒಂದು ದಾಖಲೆ ಆಗುವಂತ ಕಾರ್ಯಕ್ರಮ ಆಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.